ಗುಂಡೇವಾಡಿ ಗ್ರಾಮ ಪಂಚಾಯಿತಿಯ ಕರ್ಮಕಾಂಡ. ಅಥಣಿ ತಾಲೂಕಿನ ಗುಂಡೇವಾಡಿ ಗ್ರಾಮದ ಪಂಚಾಯಿತಿಯಲ್ಲಿ ತಮಗೆ ಹೇಳುವವರು ಮತ್ತು ಕೇಳುವವರು ಯಾರೂ ಇಲ್ಲದಂತಾಗಿದೆ. ಅಧಿಕಾರಿಗಳು ಅವರ ಮನಸ್ಸಿಗೆ ಬಂದ ಹಾಗೆ ಮಾಡುತ್ತಿದ್ದಾರೆ. ಗುಂಡೇವಾಡಿ ಗ್ರಾಮದಲ್ಲಿ ಯಾವುದೇ ಕೆಲಸಗಳು ನಡೆಯುತ್ತಿಲ್ಲ. ಒಂದು ವೇಳೆ ಮಾಡುತ್ತಿದ್ದರೆ ಅದು ಕಳಪೆ ಕಾಮಗಾರಿಯಾಗಿರುತ್ತದೆ. ಉದಾಹರಣೆಗೆ ಗುಂಡೇವಾಡಿಯಿಂದ ಅಗ್ರಣಿ ಹಳ್ಳದವರೆಗೂ ರಸ್ತೆಯ ಪಕ್ಕದಲ್ಲಿಯೇ ಏಳರಿಂದ ಎಂಟು ಜಲಕುಂಭಗಳಿದ್ದು ಅವು ಯಾವುದರಲ್ಲೂ ಒಂದು ಹನಿ ನೀರಿಲ್ಲ. ಅವು ಬಂದು ಬಿದ್ದು ಸುಮಾರು ದಿನಗಳಾಗಿವೆ ಮತ್ತು ಅವು ಬೀಳುವ ಸ್ಥಿತಿಯಲ್ಲಿವೆ. ಆದರೆ ಇಲ್ಲಿಯ ಪಂಚಾಯಿತಿಯ ಅಧಿಕಾರಿಗಳು ಅಂದರೆ ಪಿಡಿಒ ಸಾಹೇಬರು ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಜನರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿಲ್ಲ. ದಯವಿಟ್ಟು ಜನರ ಸಮಸ್ಯೆಗಳಿಗೆ ಸ್ಪಂದಿಸಿ ಅವರ ಸಮಸ್ಯೆಗಳನ್ನು ಬಗೆಹರಿಸಬೇಕು. ಮತ್ತು ಊರ ಒಳಗೆ ಇರುವ ಎಲ್ಲ ಸಿಸಿ ರಸ್ತೆಗಳು ಚೆನ್ನಾಗಿದ್ದು ನಳದ ಹೆಸರಿನಲ್ಲಿ ಒಳ್ಳೆಯ ಇದ್ದ ಎಲ್ಲ ರಸ್ತೆಗಳನ್ನು ಮಧ್ಯದಲ್ಲಿಯೇ ಅಗೆಯುತ್ತಿರುವುದು ನೀರಲ್ಲಿ ಹುಣಸೆ ತೊಳೆದಂತೆ ಆಗುತ್ತಿದೆ. ಪಂಚಾಯಿತಿಗೆ ಅನುದಾನ ಬರುವುದೇ ಕಡಿಮೆ. ಅನುದಾನದಲ್ಲಿ ಮಾಡಿಸಿದ ಸಿಸಿ ರಸ್ತೆಗಳನ್ನು ಹಾಳು ಮಾಡುತ್ತಿರುವುದು ವಿಪರ್ಯಾಸ. ಅದರಂತೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಕಾಡು ಸಿದ್ದೇಶ್ವರ ದೇವಸ್ಥಾನ ಹತ್ತಿರವಿರುವ ಶುದ್ಧ ಕುಡಿಯುವ ನೀರಿನ ಘಟಕ ಕೆಟ್ಟು ಹೋಗಿದೆ. ಆದರೂ ಪಿಡಿಒ ಸಾಹೇಬರು ಇದರ ಕಡೆ ಗಮನ ಕೊಡದೇ ಇರುವುದು ವಿಷಾದನೀಯ. ಈಗಲಾದರೂ ಜನರ ಸಮಸ್ಯೆಗಳನ್ನು ಅರಿತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಸ್ಪಂದಿಸಬೇಕು ಮತ್ತು ಮೇಲಾಧಿಕಾರಿಗಳು ಈ ಕಡೆ ಸ್ವಲ್ಪ ಗಮನ ಹರಿಸಬೇಕು. ಇದೇ ಗುಂಡೇವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ ಕಿರಣಗಿ ಗ್ರಾಮದ ಬಸವೇಶ್ವರ ದೇವಸ್ಥಾನ ಹತ್ತಿರದಲ್ಲಿರುವ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೆಯ ಸಾಲಿನ ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ವ್ಯಾಪಾರ ಮಳಿಗೆ ಮೇಲ್ಛಾವಣಿ ಹಾಕುವುದು, ಗಿಲಾವು ಮಾಡುವುದು, ಶಟ್ಟರ್ ಕುಂಡ್ರಿಸುವುದು ಈ ಕಾಮಗಾರಿ ಆಮೆಗತಿಯಲ್ಲಿ ಸಾಗುತ್ತಿದೆ. ಅದರಂತೆ ಸರ್ಕಾರಿ ಪ್ರಾಥಮಿಕ ಶಾಲೆಯ ಬದಿಯಲ್ಲಿಯೇ ಉದ್ಯಾನವನವಿದ್ದು ಅದರ ವ್ಯವಸ್ಥೆ ಕೂಡ ಗ್ರಾಮ ಪಂಚಾಯಿತಿಯವರು ಮಾಡುತ್ತಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಈ ಗ್ರಾಮದ ಸಮಸ್ಯೆಗಳಿಗೆ ಸ್ಪಂದಿಸಬೇಕು. ವರದಿಗಾರ ವಿಠಲ್ ಕೋಕಾಟೆ, PRUTHVI TV, Athani.